ನಿರಂತರ ಕಾಡಾನೆ ದಾಳಿಯಿಂದ ಕೊಡಗಿನ ಜನತೆ ತತ್ತರಿಸಿ ಹೋಗಿದ್ದಾರೆ. ಅದರಲ್ಲೂ ಸಿದ್ದಾಪುರ, ಅಮ್ಮತ್ತಿ, ಹೊಸೂರು, ಕಳತ್ಮಾಡು, ಮೇಕೂರು, ಪಾಲಿಬೆಟ್ಟ, ಗುಯ್ಯ ಈ ಭಾಗದ ಜನತೆ ಇದು ಈಗ ಒಂದು ಸುಮಾರು ಒಂದು ಮೂರು ಮೂರುವರೆ ತಿಂಗಳ ಅಂತರದಲ್ಲಿ ಸುಮಾರು ಐದು ಜನರನ್ನ ನಾವು ಕಳ್ಕೊಂಡಿದ್ದೇವೆ. ಇದೇ ಜಾಗದಲ್ಲಿ ಎಮ್ಮೆಗುಂಡಿ ತೋಟ, ಕಾ ಟಾಟಾ ಕಾಫಿ ಸಂಸ್ಥೆಯ ಎಮ್ಮೆಗುಂಡಿ ತೋಟದಲ್ಲಿ ಸುಮಾರು ಮೂರು ತಿಂಗಳ ಹಿಂದೆ ಆರ್ ಸೆಲ್ವಂ ಅಂತ ಹೇಳ್ತಕ್ಕಂಥ ಒಬ್ಬ ಅಲ್ಲಿಯ ಮೇಸ್ತ್ರಿಯನ್ನ ಆನೆ ತುಳ್ದಾಕಿ ಕಳ್ಕೊಂಡ್ವಿ. ಇದೀಗ ಇವರು ಎಲಿಫೆಂಟ್ ಟ್ರ್ಯಾಕರ್ ಅಂತ ಹೇಳಿ ಟಾಟಾ ಕಾಫಿಯವರು ನಿಯೋಜಿಸಿದಂಥ ಒಬ್ಬ ವ್ಯಕ್ತಿ. ಇಬ್ಬರು ಎಲಿಫೆಂಟನ್ನು ಟ್ರ್ಯಾಕ್ ಮಾಡ್ತಾ ಹೋಯ್ತಾ ಇದ್ದಂಥ ಸಂದರ್ಭದಲ್ಲಿ ಈ ಈ ಕಾಡಾನೆ ಬಂದಿದೆ ಅವರಿಗೆ ತಿಳಿಲಿಲ್ಲ. ವಾಕಿ ಟಾಕಿ ಇದ್ರೂ ಕೂಡ ಇವರಿಗೆ ಯಾವುದೇ ಪ್ರಯೋಜನ ಆಗಲಿಲ್ಲ. ಅದು ಸದ್ದಿಲ್ಲದೆ ಬಂದು ಇವರನ್ನ ತುಳ್ದಾಕಿ ಬಿಟ್ಟಿದೆ, ತಿವಿದು ಬಿಟ್ಟಿದೆ. ತೀರಾ ಶೋಚನೀಯ ಸ್ಥಿತಿಗೆ ಒಬ್ಬ ಮನುಷ್ಯನ ಪ್ರಾಣವನ್ನು ತೆಗೀತಾ ಇರ್ತಕ್ಕಂಥ ಈ ಕಾಡಾನೆಗಳನ್ನು ಶಾಶ್ವತವಾಗಿ ಅದನ್ನ ಇಲ್ಲಿಂದ ಅಟ್ಟಲಿಕ್ಕೋ ಇಲ್ಲ ಅಂತ ಹೇಳಿದ್ರೆ ಈ ರೈಲ್ವೆ ಬ್ಯಾರಿಕೇಡ್ ಅಂತೇಳಿ ಒಂದಷ್ಟು ಕೋಟಿ ರೂಪಾಯಿಗಳ ಯೋಜನೆಯನ್ನ ತಂದು ಹಾಕಿದ್ದಾರೆ. ಆ ಕೋಟಿ ರೂಪಾಯಿ ಯೋಜನೆಯನ್ನ ತತ್ಕ್ಷಣದಲ್ಲೇ ಅದನ್ನ ಕಾರ್ಯರೂಪಕ್ಕೆ ತಂದು ಈ ಒಂದು ಇದನ್ನ ಮುಗಿಸಿದ್ರೆ ರೈಲ್ವೆ ಬ್ಯಾರಿಕೇಡ್ ಯೋಜನೆಯನ್ನ ಹತ್ತೂವರೆ ಕಿಲೋಮೀಟರ್ಗೆ ಇವರು ಮಾಡಿ ಹೇಳ್ತಾನೇ ಇದ್ದಾರೆ. ಕಳೆದ ಬಾರಿ ಕೂಡ ನಾವು ಇವರ ಒಬ್ರು ವೈಲ್ಡ್ ಲೈಫ್ ಇವರು ಬಂದಿದ್ರು ಇಲ್ಲಿಗೆ, ಪೋಯನವರು ಅಂತ ಹೇಳಿ, ಅವರು ಕೂಡ ಇದನ್ನೇ ಹೇಳ್ತಾ ಇದ್ರು, ಹತ್ತೂವರೆ ಕಿಲೋಮೀಟರ್ಗೆ ನಾವು ಈ ಒಂದು ಶಾಶ್ವತ ಯೋಜನೆಯನ್ನು ಹಾಕೊಂಡಿದ್ದೀವಿ ಅಂತೇಳಿ. ಅದನ್ನ ಕಾರ್ಯರೂಪಕ್ಕೆ ಆದಷ್ಟು ಬೇಗ ಯಾಕೆ ತರ್ತಾ ಇಲ್ಲ? ಇನ್ನೆಷ್ಟು ಜೀವಗಳನ್ನ ನಾವು ಈ ಭಾಗದಲ್ಲಿ ಕಳ್ಕೊಳ್ಬೇಕಾಗಿದೆ? ನಾನು ಕೇಳ್ತಾ ಇದ್ದೀನಿ ಫಾರೆಸ್ಟ್ ಅವ್ರನ್ನ, ನಾವು ಜಿ ಹೋಗ್ತಕ್ಕಂಥ ಜೀವಕ್ಕೆ ಬೆಲೆ ಇಲ್ಲ, ಆನೆಗೆ ಬೆಲೆ ಇದೆ. ಅದು ಮರಿಯಾನೆ ಆದ್ರೂ ಕೂಡ ಅದಕ್ಕೆ ಬೆಲೆ ಇದೆ. ಹೀಗೆ ಮೂರು ತಿಂಗಳಿಗೆ ಒಬ್ಬ, ಮೂರು ತಿಂಗಳಿಗೆ ಒಬ್ಬ, ಇದು ಅದಾಗಿ ಒಂದು ಇಪ್ಪತ್ತು ಒಂದು ಐವತ್ತು ಮೀಟರ್ ಒಳಗಡೆನೆ ಈತನನ್ನು ಕೂಡ ಇವತ್ತು ನಾವು ಕಳ್ಕೊಂಡಿದ್ದೇವೆ. ಹನುಮಂತ ಅಂತ ಹೇಳ್ತಕ್ಕಂಥ ಒಬ್ಬ ಅತ್ಯಂತ ಸೌಜನ್ಯಯುತವಾದಂಥ ಒಬ್ಬ ವ್ಯಕ್ತಿಯನ್ನು ಆನೆ ತುಳಿದಾಗ್ಬಿಟ್ಟಿದೆ. ನಾಳೆ ನಾನೇ ಆಗ್ಬೋದು, ಇನ್ನೊಬ್ರು ಆಗ್ಬೋದು, ಇನ್ನೊಂದಷ್ಟು ಕಾರ್ಮಿಕ ವೃಂದದವರು ಆಗ್ಬೋದು. ಇದಕ್ಕೆ ಶಾಶ್ವತ ಪರಿಹಾರವನ್ನು ದಯವಿಟ್ಟು ಸರ್ಕಾರದ ವತಿಯಿಂದ ಆಗಬೇಕು. ಈ ಕೂಡಲೇ ಅರಣ್ಯ ಮಂತ್ರಿಗಳು ಅಲ್ಲಿ ಬೇಡ ಬೇಡದ ವಿಚಾರಕ್ಕೆ ನೀವು ತಲೆ ಹಾಕೊಂಡು ಕೈ ಹಾಕೊಂಡು ಇದು ಮಾಡ್ತಾ ಇದ್ದೀರಾ. ದಯವಿಟ್ಟು ನಮ್ಮ ಜಿಲ್ಲೆಗೆ ಬನ್ನಿ ನೀವು. ಇದು ಎಲ್ಲೆಲ್ಲಿ ಈಗ ಒಂದು ಯೋಜನೆ, ರೈಲ್ವೆ ಬ್ಯಾರಿಕೇಡ್ ಯೋಜನೆ ಅಂತೇಳಿ ಕೋಟಿ ಕೋಟಿ ರೂಗಳ ಒಂದು ಪ್ರ ಇದನ್ನು ನೀವು ಪ್ರಸ್ತಾವನೆಯನ್ನು ಹಾಕೊಂಡಿದ್ದೀರಿ. ಇದನ್ನು ದಯವಿಟ್ಟು ಕಾರ್ಯರೂಪಕ್ಕೆ ತನ್ನಿ. ಸೋಲಾರ್ ಬೇಲಿಯನ್ನು ಅಳವಡಿಸಿ ಅದಕ್ಕೆ ಅದನ್ನು ಅದರ ಶಾಶ್ವತವಾಗಿ ಅದನ್ನು ಮೇಂಟೈನ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು, ಇಂಥದ್ದೆಲ್ಲ ಯೋಜನೆಗಳನ್ನ ದಯವಿಟ್ಟು ಹಾಕೊಳ್ಳಿ. ನಾನು ಏನು ಕೇಳ್ಕೊಳ್ತಾ ಇದ್ದೀನಿ, ಈಗ ಈ ಈ ವ್ಯಕ್ತಿಯ ಮರಣ ಆಗಿ ಹೋಗಿದೆ, ಅವರಿಗೆ ಒಬ್ಬ ಮಗ ಇದ್ದಾನೆ, ಅವರ ಕುಟುಂಬ ತೀರಾ ಸೋ ಬಡತನದಲ್ಲಿ ಶೋಚನೀಯ ಸ್ಥಿತಿಯಲ್ಲಿದೆ. ಆ ಒಬ್ಬ ಮಗನಿಗಾದರೂ ಸರ್ಕಾರದ ವತಿಯಿಂದ ಅರಣ್ಯ ಇಲಾಖೆಯಲ್ಲಿ ಎಂ ಬಿ ಎನ್ನು ಮಾಡ್ಕೊಂಡಿದ್ದಾನೆ ಆತ. ಆ ಈ ಕೆಲಸ ಇಲ್ಲದಂಥ ಸಂದರ್ಭದಲ್ಲಿ ದಯವಿಟ್ಟು ಅವರ ತಂದೆಯನ್ನು ಕೂಡ ಕಳ್ಕೊಂಡು ಒಂದು ಏನು ಇಲ್ಲದಂಥ ಸ್ಥಿತಿಗೆ ತಲುಪೋದ್ರ ಬದಲು ದಯವಿಟ್ಟು ಅವರಿಗೆ ಅರಣ್ಯ ಇಲಾಖೆ ವತಿಯಿಂದ ಇಲ್ಲ ಸರ್ಕಾರದ ಒಂದು ಗುಮಸ್ತನ, ಖಾಲಿ ಒಂದು ಗುಮಸ್ತ ಆದರೂ ಸರಿ ಸರ್ಕಾರದಲ್ಲಿ ಪರ್ಮನೆಂಟ್ ಮಾಡಿಕೊಂಡು ಸರ್ಕಾರದ ವೃತ್ತಿಯಲ್ಲಿ ಇದ್ದಾನೆ ಅಂತ ಹೇಳ್ತಕ್ಕಂಥ ಒಂದು ಆ ಒಂದು ಗೌರವವನ್ನಾದರೂ ಕನಿಷ್ಠ ಪಕ್ಷ ಅವರ ಕುಟುಂಬಕ್ಕೆ ಕೊಡಿ. ಶಾಶ್ವತವಾಗಿ ಈ ಆನೆ ಮಾ ಮಾನವ ಸಂಘರ್ಷ ಅಂತ ಹೇಳ್ತಕ್ಕಂಥದ್ದು ಇನ್ನು ಆನೆ ಕಾಡು ಪ್ರಾಣಿಗಳ ಸಂಘರ್ಷ ಆಗೋಗುತ್ತೆ ಇನ್ನು ಮುಂದೆ. ಇದು ಇದಾದ್ಮೇಲೆ ಬೈಸನ್ ಅಂತ ನಾವು ಏನು ಹೇಳ್ತೇವೆ, ಕಾಡು ಕೋಣಗಳು, ಅದರ ಕಾಟ ಶುರುವಾಗುತ್ತೆ. ಹುಲಿಗಳ ಕಾಟ ನಿರಂತರವಾಗಿದೆ. ಇದು ಎಲ್ಲದಕ್ಕೂ ಯಾವುದಾದ್ರೂ ಒಂದು ಯೋಜನೆಯನ್ನು ರೂಪಿಸ್ಕೊಂಡು ದಯವಿಟ್ಟು ನಮ್ಮನ್ನ ಇಲ್ಲಿ ಈ ಒಂದು ಶಾಂತಿಪ್ರಿಯ ಜಿಲ್ಲೆಯಲ್ಲಿ ಬದುಕಲಿಕ್ಕೆ ಬಿಡಿ. ನಮ್ಮನ್ನ ಗೌರವಯುತವಾಗಿ ಬದುಕ್ತಾ ಇದ್ದೇವೆ ನಾವು. ಯಾವುದೇ ಒಂದು ಅನಾವಶ್ಯಕವಾಗಿ ನಾವು ಯಾವುದೇ ಪರಿಹಾರಗಳನ್ನು ಕೇಳ್ತಾ ಇಲ್ಲ. ನಮ್ಮ ನಿಮ್ಮ ಕಣ್ಣು ಮುಂದೆ ನಾವು ತೋರಿಸ್ತಾ ಇದ್ದೀವಿ ಏನು ನಡೆದಿದೆ, ಇದಕ್ಕಾದ್ರೂ ಪರಿಹಾರವನ್ನು ಕೊಡಿ. ಸರ್ಕಾರದಲ್ಲಿ ಒಂದು ಆ ಆ ಬಡ ಕುಟುಂಬಕ್ಕೆ ನೆಲೆಯಾಗಿ ನಿಂತಿದ್ದಂಥ, ಆಸರೆಯಾಗಿ ನಿಂತಿದ್ದಂಥ ಒಬ್ಬನನ್ನು ಅವರು ಕಳ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಅವರ ಮಗನಿಗೆ ಆದರೂ ಅವರ ಒಂದು ಕುಡಿಗಾದರೂ ಒಂದು ಕೆಲಸ ಇದ್ದು ಅಪ್ಪನನ್ನು ಶಾಶ್ವತವಾಗಿ ನೆನೆಸ್ಕೊಳ್ಳುವಂಥ ರೀತಿಯಲ್ಲಿ ಮಾಡಿ ಸರ್ಕಾರ ನಮ್ಮ ಒಂದಿಗೆ ಕಣ್ ತೆರಿಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ.